ಒಂದು ಗ್ರಾಮದಲ್ಲಿ ಕೆಳವರ್ಗದ ವ್ಯಕ್ತಿ ಒಬ್ಬ ರಾಯರ ಭಕ್ತ ಇದ್ದ. ಸದಾ ರಾಯ ಜಪವನ್ನು ಮಾಡುವುದು ಅವನ ಕಾಯಕವಾಗಿತ್ತು. ಪ್ರತಿ ಗುರುವಾರ ಮನೆಯಲ್ಲಿ ರಾಯರ ಭಜನೆಗಳನ್ನು ಹೇಳುವುದನ್ನು ರೂಢಿ ಮಾಡಿಕೊಂಡಿದ್ದನು. ಅಲ್ಲಿನ ಗ್ರಾಮಸ್ಥರು ಆತನ ಭಜನೆಗೆ ಆಕರ್ಷಿತರಾಗಿ ಅದರಲ್ಲಿ ಭಾಗಿಯಾಗಿದ್ದರು. ಹಾಗೂ ವಿಠಲನ ಗುಡಿಯಲ್ಲಿ ಕೂಡ ಭಜನೆಯನ್ನು ಮಾಡುತ್ತಿದ್ದರು. ಒಂದು ಗುರುವಾರ ಗುಡಿಯಲ್ಲಿ ಭಜನೆ ಮಾಡಿದ್ದ ಸಮಯದಲ್ಲಿ ಆರ್ಥಿಕವಾಗಿ ನಷ್ಟ ಅನುಭವಿಸಿ ನೊಂದ ರೈತನೊಬ್ಬ ಭಜನೆಯನ್ನು ನಿಂದಿಸುತ್ತಾ ಜನರನ್ನು ಹೀಯಾಳಿಸುತ್ತಾ ಭಜನೆಗೆ ಅಡ್ಡಿ ಮಾಡುತ್ತಾನೆ. ಆಗ ರಾಯರ ಭಕ್ತ ರೈತನಿಗೆ ರಾಯರನ್ನು ಆರಾಧನೆ ಮಾಡು, ನಿನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತಾನೆ ಎಂದು ಹೇಳುತ್ತಾ, ಆಗ ರೈತ ದೇವರಲ್ಲಿ ವಿಶ್ವಾಸವನ್ನು ಕಳೆದುಕೊಂಡಿದ್ದ ತನ್ನ ಹೊಲದಲ್ಲಿ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಬಾವಿ ತೋಡಿಸಿದರೂ ಕೂಡ ನೀರು ಬಿದ್ದಿರಲಿಲ್ಲ. ಹಾಗಾಗಿ ನಿಮ್ಮ ರಾಯರು ನನ್ನ ಹೊಲದ ಬಾವಿಯಲ್ಲಿ ನೀರನ್ನು ತರಿಸಿದರೆ ನನ್ನ ಹೊಲದಲ್ಲಿ ನೀವು ಕೇಳಿದಷ್ಟು ಸ್ಥಳವನ್ನು ರಾಯರ ದೇವಾಲಯಕ್ಕೆ ಬಿಟ್ಟುಕೊಡುವೆ ಎಂದು ಹೇಳುತ್ತಾನೆ. ಗೆಳೆಯರೇ, ರಾಯರಿಗೆ ಯಾವುದೇ ಜಾತಿ ಮತ ಪಂಥಗಳು ಇಲ್ಲ. ಹಾಗಾಗಿ ಆ ಬಡ ರೈತನ ಹೊಲದಲ್ಲಿ ಇರುವ ಬಾಡಿಹೋದ ಬಾವಿಗೆ ಗಂಗೆಯನ್ನು ಧರೆಗಿಳಿಸಿದರು. ಒಂದೇ ರಾತ್ರಿಯಲ್ಲಿ ಆ ಬರಡು ಬಾವಿ ನೀರಿನಿಂದ ಸಮೃದ್ಧವಾಗಿತ್ತು. ಆತನ ಸಹೋದರನಿಂದ ಬರಡು ಬಾವಿಗೆ ನೀರು ತುಂಬಿದ ಸಿಹಿ ಸುದ್ದಿ ತಿಳಿಯುತ್ತದೆ. ನಂತರ ರೈತ ಆ ನೀರು ತುಂಬಿದ ಬಾವಿ ನೋಡಿ ಸಂತಸದಿಂದ ಕುಣಿದಾಡುತ್ತಾನೆ. ತಕ್ಷಣವೇ ರಾಯರ ಭಜನೆಯ ಎಲ್ಲ ಭಕ್ತರನ್ನು ತನ್ನ ಹೊಲಕ್ಕೆ ಕರೆದುಕೊಂಡು ಬಂದು ತನ್ನ ಮಾತಿನಂತೆ ತನ್ನ ಹೊಲದಲ್ಲಿ ರಾಯರ ದೇವಾಲಯ ನಿರ್ಮಿಸಲು ಭಕ್ತರು ಕೇಳಿದಷ್ಟು ಹೊಲವನ್ನು ಬರೆದುಕೊಡುತ್ತಾರೆ. ಆ ಹೊಲವನ್ನು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಾಯರ ಹೆಸರಿನಲ್ಲಿ ಕಾಗದ ಪತ್ರಗಳನ್ನು ಮಾಡಿಸುತ್ತಾರೆ. ಈ ರೀತಿ ರಾಯರ ಪವಾಡ ನಡೆದ ಗ್ರಾಮ ಚಿಕ್ಕೋಡಿ ತಾಲೂಕಿನ ಕೃಷ್ಣಾ ನದಿ ತೀರದ ಹಲಗಲಿ ಎನ್ನುವ ಗ್ರಾಮ. ಗೆಳೆಯರೇ, ಈ ಪವಾಡ ಸುಮಾರು 48 ವರ್ಷಗಳ ಹಿಂದೆ ನಡೆದಿದ್ದ ನಂತರ ಆ ಊರಿನ ಗ್ರಾಮಸ್ಥರು ರಾಯರ ದೇವಾಲಯವನ್ನು ದೊಡ್ಡದಾಗಿ ನಿರ್ಮಿಸಿ ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತಾರೆ ಹಾಗೂ ರಾಯರ ಭಜನೆಗಳನ್ನು ಮಂತ್ರಗಳನ್ನು ಹೇಳುತ್ತಾರೆ. ಗ್ರಾಮದ ಭಕ್ತರೆಲ್ಲರೂ ಸೇರಿಸಿ ಶ್ರೀ ರಾಘವೇಂದ್ರ ಸೇವಾ ಮಂಡಳಿ ಸಂಘವನ್ನು ರಚನೆ ಮಾಡಿ ದೇಣಿಗೆ ಸಂಗ್ರಹ ಮಾಡಿ ಆ ಸ್ಥಳದಲ್ಲಿ ಕಟ್ಟಡ ನಿರ್ಮಾಣವನ್ನು ಮಾಡಿ ವಿಧಿವಿಧಾನಪೂರ್ವಕವಾಗಿ ಮಂತ್ರಾಲಯದಿಂದ ರಾಯರ ಮೃತ್ತಿಕೆಯನ್ನು ತಂದು ಸುಂದರವಾದ ರಾಯರ ಬೃಂದಾವನವನ್ನು ಪ್ರತಿಷ್ಠಾಪಿಸುತ್ತಾರೆ. ಗಂಗೆ ಉದ್ಭವಿಸಿದ ಭೂಮಿ ಇಂದಿಗೂ ಸಮೃದ್ಧವಾಗಿದೆ. ಬೇಸಿಗೆಯಲ್ಲಿ ಅಕ್ಕಪಕ್ಕದ ಬಾವಿಗಳು ಬತ್ತಿ ಹೋದರೂ ಈ ಬಾವಿಯಲ್ಲಿ ನೀರು ಬರಿದಾಗುವುದಿಲ್ಲ. ಗೆಳೆಯರೇ, ಈ ರೀತಿಯಾಗಿ ಅನೇಕ ಪವಾಡಗಳನ್ನು ರಾಯರು ಮಾಡಿದ್ದಾರೆ.